ಗ್ರಾಮೀಣ ಶೈಲಿಯನ್ನೇ ಮರೆತಿರುವಂತಹ ಕಾಲೇಜು ವಿದ್ಯಾರ್ಥಿಗಳಿಗೆ ಇಲ್ಲೊಂದು ಕಾಲೇಜು ಹಳ್ಳಿ ವಾತಾವರಣ ಸೃಷ್ಟಿಸಿತ್ತು. ಒಂದ್ ಕಡೆ ಇಳಕಲ್ ಸೀರೆಯುಟ್ಟ ಹೆಣ್ಮಕ್ಕಳು ಮಿರಮಿರ ಮಿಂಚ್ತಾ ಇದ್ರೆ, ಇನ್ನೊಂದ್ ಕಡೆ ದೇಸಿ ಅಡುಗೆಯ ರುಚಿ ಬಾಯಿ ಚಪ್ಪರಿಸುವಂತೆ ಮಾಡಿದೆ.
ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ತನಕ ತೊಟ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಈ ಹಾಡು ನೀವೆಲ್ಲ ಕೇಳಿರ್ಬೇಕಲ್ವಾ? ಹೌದು, ಒಂದ್ ಕಾಲದಲ್ಲಿ ಈ ಹಾಡು ಎಲ್ಲರ ಮನೆ ಮನೆಗಳಲ್ಲಿ ಗುನುಗಾಡ್ತಾನೆ ಇರುತ್ತೆ. ಇದೀಗ ಇದೇ ಇಳಕಲ್ ಸೀರೆಗಳನ್ನ ತೊಟ್ಟು ಕಾಲೇಜು ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದ್ದಾರೆ. ಹೀಗೆ ಇಳಕಲ್ ಸೀರೆಯಲ್ಲೇ ವಿದ್ಯಾರ್ಥಿಗಳು ರ್ಯಾಂಪ್ ವಾಕ್ ಮಾಡಿ ಮೋಡಿ ಮಾಡಿದ್ದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದ ಬಸವಪ್ರಭು ಕಾಲೇಜಿನಲ್ಲಿ. ಪ್ರತಿ ವರ್ಷ ಬಸವಪ್ರಭು ಕಾಲೇಜಲ್ಲಿ ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಕಾಲೇಜು ಫೆಸ್ಟ್ ಮಾಡಲಾಗುತ್ತೆ. ಈ ವರ್ಷ ಹಳ್ಳಿ ಜೀವನ ಶೈಲಿ ಹಾಗೂ ಫುಡ್ ಫೆಸ್ಟ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಶೈಲಿಯ ಉಡುಗೊರೆ ಹಾಕಿಸಿ ಪರಂಪರೆ, ಹಳ್ಳಿಯ ನೆನಪುಗಳನ್ನ ಮೆಲುಕು ಹಾಕಿದ್ದು ವಿಶೇಷವಾಗಿತ್ತು. ಇನ್ನು ಕಲಾ ವಿಭಾಗದ ವಿದ್ಯಾರ್ಥಿಗಳ ವಿವಿಧ ಸಾಂಸ್ಕೃತಿಕ ಕಲೆಗಳ ಪ್ರದರ್ಶನ ಒಂದೆಡೆಯಾದರೆ, ಇನ್ನೊಂದೆಡೆ ಕಾಮರ್ಸ್ ವಿದ್ಯಾರ್ಥಿಗಳು ಸ್ವತಃ ತಾವೇ ಆಹಾರ ಪದಾರ್ಥಗಳನ್ನು ತಯಾರಿಸಿ ಮಾರಾಟ ಮಾಡಿದ್ದಾರೆ. ಜಿಲ್ಲೆಯ ಇಪ್ಪತ್ತಕ್ಕೂ ಹೆಚ್ಚು ಶಾಲೆಯ ವಿದ್ಯಾರ್ಥಿಗಳು ಈ ಫೆಸ್ಟ್ ಅಲ್ಲಿ ಭಾಗವಹಿಸಿದ್ರು. ಮೋಮೋಸ್, ಪಾಯಸ, ಪಾನಿಪುರಿ, ಮಜ್ಜಿಗೆ, ಸಜ್ಜಿ ರೊಟ್ಟಿ, ಊಟ, ಮನೆಯಲ್ಲೇ ತಯಾರಿಸಿದ ಪಾನಕಗಳನ್ನು ಮಾರಾಟ ಮಾಡಿ ಎಲ್ರಿಗೂ ಉಣಬಡಿಸಿದ್ದಾರೆ. ಜೊತೆಗೆ ವ್ಯವಹಾರ ಜ್ಞಾನ, ಆಹಾರದ ಕೊರತೆ ತಿಳಿಸುವ ಮೂಲಕ ಗಮನ ಸೆಳೆದರು. ಒಟ್ನಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಹೆಸರಲ್ಲಿ ಡಾನ್ಸ್, ಫ್ಯಾಷನ್ ಶೋ ಆಚರಿಸುವವರ ಮಧ್ಯೆ ಮಕ್ಕಳಿಗೆ ಪಾರಂಪರಿಕತೆ, ಸಂಸ್ಕೃತಿ ಕುರಿತು ಅರಿವು ಮೂಡಿಸುವ ಇಂತಹ ಇನ್ನಷ್ಟು ಕಾರ್ಯಕ್ರಮಗಳು ನಡೆಯಬೇಕಿದೆ. ಈ ಮೂಲಕ ಇಂದಿನ ವಿದ್ಯಾರ್ಥಿಗಳಿಗೆ ಸ್ಥಳೀಯತೆಯ ಸೊಗಡಿನ ಅರಿವು ಮೂಡುವಂತಾಗಲಿ. Lohith Shirola, news eighteen, Chikkodi.
ಮತ್ತಷ್ಟು ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಹಾಲು ಡೈರಿಯಲ್ಲಿ ಉಡುಗೊರೆ ನೀಡುವ ವಿಚಾರವಾಗಿ ಗಲಾಟೆ. ರೈತರ ಹಾಲಿನ ದುಡ್ಡಿನಲ್ಲಿ ನಿರ್ದೇಶಕರ ದುಂದುವೆಚ್ಚ ಆರೋಪ. ಕೋಲಾರದ ದೊಡ್ಡೂರು ಕರಪನಹಳ್ಳಿ ಗ್ರಾಮದಲ್ಲಿ ಘಟನೆ. ಹುಬ್ಬಳ್ಳಿಯ ಬೆಂಗೇರಿಯಲ್ಲಿ ಜೆಸಿಬಿಗಳ ಸದ್ದು. ಅಕ್ರಮ ಕಟ್ಟಡಗಳ ನೆಲಸಮ. ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ತೆರವು ಕಾರ್ಯ. ಹಾವೇರಿಯಲ್ಲಿ ಹಿಜಾಬ್ ವರ್ಸೆಸ್ ಕೇಸರಿ ವಿವಾದ ಮತ್ತೆ ಮುನ್ನೆಲೆಗೆ. ಹಿಜಾಬ್ ಧರಿಸಿ ಕಾಲೇಜಿಗೆ ಬರ್ತಿದ್ದಾರೆ ಅಂತ ಕೇಸರಿ ಶಾಲು ಧಾರಣೆ. ಕಾಲೇಜು ಆಡಳಿತ ಮಂಡಳಿ ವಿರುದ್ಧ ವಿದ್ಯಾರ್ಥಿಗಳ ಆಕ್ರೋಶ. ದಾವಣಗೆರೆ ಎಸ್ಪಿ ಉಮಾ ಪ್ರಶಾಂತ್ ಹೆಸರಲ್ಲಿ ನಕಲಿ ಖಾತೆ ಓಪನ್. ಫೇಸ್ಬುಕ್ ಅಕೌಂಟ್ ತೆರೆದು ಕಿಡಿಗೇಡಿಗಳಿಂದ ಮೆಸೇಜ್. ಸಂದೇಶಗಳಿಗೆ ಪ್ರತಿಕ್ರಿಯೆ ನೀಡದಂತೆ ಮನವಿ. ದೊಡ್ಡ ಯಶಸ್ಸು ಕಂಡ Kantara chapter one. Hombale films Rishab Shetty ಕುಟುಂಬದಿಂದ ಹರಕೆ ಅರ್ಪಣೆ. ಮಂಗಳೂರಿನ ಅರಸು ಧರ್ಮ ಜಾರಂದಾಯ ಹಾಗೂ ವರಾಹಿ ದೇಗುಲದಲ್ಲಿ ನೇಮೋತ್ಸವ. ರಥ ಎಳೆಯುವ ವೇಳೆ ತಪ್ಪಿದ ಭಾರೀ ಅನಾಹುತ. ಬೀಳುವ ಹಂತದಲ್ಲಿದ್ದ ರಥ ಪವಾಡದಂತೆ ನಿಂತು ಅಚ್ಚರಿ. ಚಿಕ್ಕಬಳ್ಳಾಪುರದ ರಂಗನಾಥ ಜಾತ್ರಾ ಮಹೋತ್ಸವದಲ್ಲಿ ಘಟನೆ.